Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋಣ ಅಂತ ಬೇಗನೆ ಎದ್ದಿದ್ದೀನಿ. ಇಷ್ಟು ದಿನ ಎಲ್ಲ ಐದು ಗಂಟೆಗೆ ಎದ್ದು ಆರೂವರೆಗೆ ಪೂಜೆ ಆಗ್ತಾಯಿತ್ತು. ಇನ್ನೊಂದು ಸ್ವಲ್ಪ ಬೇಗನೆ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು ನಾಲ್ಕೂವರೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಪೂಜೆನೂ ಆಯಿತು. ಆರು ಗಂಟೆಗೆ ಇನ್ನೂ ಕತ್ತಲೆನೇ ಇತ್ತು ನಾನು ಪೂಜೆ ಮಾಡಬೇಕಾದ್ರೆ. ಪೂಜೆ ಎಲ್ಲ ಆಯಿತು. ಮತ್ತು ದೇವಸ್ಥಾನದಲ್ಲಿ ಏಳು ಗಂಟೆಗೆ ತೆಗೆಯೋದ್ರಿಂದ ಅಲ್ಲಿ ನಾನು ಸುಮ್ಮನೆ ಅಲ್ಲೋಗಿ ಕೂತ್ಕೊಳ್ಳೋ ಬದಲು ಇಲ್ಲೇ ಎಲ್ಲ ಕೆಲಸ ಮಾಡಿಬಿಟ್ಟು ಏಳು ಗಂಟೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಗುರು ರಾಘವೇಂದ್ರ ಅವ್ರದ್ದು ನಾಮಾವಳಿ ಬರಿತಾಯಿದ್ದೀನಿ. ಡೈಲಿ ಒಂದೊಂದು ಪೇಜ್ ಬರಿತೀನಿ. ಏನೋ ಒಂದು ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಒಂಥರ ಪಾಸಿಟಿವ್ ಎನರ್ಜಿನೂ ಇರುತ್ತೆ. ಎಲ್ಲ ಬರೆದಿಟ್ಬಿಟ್ಟು ಮತ್ತು ಇನ್ನೊಂದು ಬುಕ್ಕಲ್ಲಿ ಶ್ಲೋಕ ಬರಿತೀನಿ ಆರು ಸಲ ಎಲ್ಲ ಬರೆದಿಟ್ಬಿಟ್ಟು, ಮತ್ತು ಇನ್ನೂ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಚಿ ಹಚ್ಚಿಟ್ಬಿಟ್ಟು, ಮತ್ತು ನಿನ್ನೆ ಎಕ್ಕದ ಗಿಡ ಹೂವು ತಂದಿದ್ದೆ, ಅದು ಎರಡು ಹಾರ ಆಗಿತ್ತು. ಅಲ್ಲಿ ದೇವಸ್ಥಾನಕ್ಕೆ ಕೊಡೋಣ, ಗಣಪತಿ ದೇವಸ್ಥಾನಕ್ಕೆ ಶುಕ್ರವಾರ ಶುಕ್ರವಾರ ಅಂತ ಅಂದ್ಕೊಂಡು ಹೋದ ಶುಕ್ರವಾರನೂ ಕೊಟ್ಟಿದ್ದೆ, ಮತ್ತು ಈ ಶುಕ್ರವಾರನೂ ಕೊಡೋಣ ಅಂತ ಅಂದ್ಬಿಟ್ಟು ಹೂವನ್ನು ತೊಗೊಂಡು ಹೋದೆ. ಅಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಅಂತೆ, ನನಗೂ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ರು ಸಂಜೆ ಸತ್ಯನಾರಾಯಣ ಪೂಜೆ ಬನ್ನಿ ಅಂತ. ಇಲ್ಲ ಸರ್, ನಾನು ಸಂಜೆ ಬೆಳಗ್ಗೆ ಆಗಿದ್ರೆ ಬರ್ತಾಯಿದ್ದೆ, ಸಂಜೆ ಎಂಟು ಗಂಟೆ ಮೇಲಂತೆ, ಒಂಬತ್ತು ಗಂಟೆ ಆಗುತ್ತೆ ಹೋಗೋದು ಅಂದರು. ಅದಕ್ಕೆ ಬರೋಕ್ಕಾಗಲ್ಲ ಅಂದೆ. ನೆಕ್ಸ್ಟ್ ದಿನ ಬರ್ತೀರಲ್ಲ ಆವಾಗ ಪ್ರಸಾದ ಇಸ್ಕೊಂಡು ಹೋಗಿ ಅಂದರು. ಆಮೇಲೆ ಮತ್ತೆ ಈ ರಂಗೋಲಿ ಎಲ್ಲ ನಾನೇ ಬಿಡಿಸಿರೋದು. ಅಲ್ಲಿ ಒಂದೊಂದು ಸಲ ಅಜ್ಜಿಗೆ ಆಗಲಿಲ್ಲ ಅಂತ ಅಂದರೆ ಹೇಳ್ತಾರೆ, ಒಂದು ಸ್ವಲ್ಪ ಬಿಟ್ಕೊಡಪ್ಪ ಅಂತ. ಎಲ್ಲ ಕಡೆಯೂ ಬಿಟ್ಟು ರಂಗೋಲಿನ ಮನೆಗೆ ಬರೋಷ್ಟರಲ್ಲಿ ನನಗೆ ಎಂಟು ಹತ್ತಾಗ್ಬಿಟ್ಟಿತ್ತು ಟೈಮು. ನಾನು ಇಪ್ಪತ್ತು ನಿಮಿಷಕ್ಕೇ ಬಿಸಿಬೇಳೆಭಾತು ಮಾಡಬೇಕಾಗಿತ್ತು. ಆಮೇಲೆ ಇವತ್ತು ಬೇರೆ ವ್ಯಾನ್ ನೋಡಿದ್ರೆ ಬೇಗನೆ ಬಂದುಬಿಟ್ಟಿದ್ದಾರೆ, ಐದು ನಿಮಿಷ. ಅಯ್ಯೋ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಹಂಗೂ ಹಾಲು ಕುಡ್ಕೊಂಡು ಹೋಗು ಅಂತ ಅಂದೆ. ಇಲ್ಲ ಬೇಡ ನನಗೆ, ಬೇಡಮ್ಮ ನನಗೆ ನನಗೆ ಇಷ್ಟು ಬೇಗ ನಾನು ತಿನ್ನಲ್ಲ, ಬೇಡ, ನಾನು ಬೇಗ ಬರ್ತಾಳೆ, ಈಗ ಎಕ್ಸಾಮ್ ನಡೆಯೋದ್ರಿಂದ ಬೇಗನೆ ಬಂದುಬಿಡ್ತಾಳೆ, ಅದಕ್ಕೆ ನಾನು ಹಂಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹಣ್ಣಾದರೂ ತಿನ್ಕೊಂಡು ಹೋಗು ಅಂತ ಅಂದೆ. ಇಲ್ಲ ಬೇಡ ಅಂತ ಅಂದ್ಲು. ನಾನು ಆಲ್ರೆಡಿ ನೋಡ್ತಾ ಇರ್ಬೋದು ಪ್ರಿಪೇರ್ ಮಾಡ್ತಾಯಿದ್ದೀನಿ ಬಿಸಿಬೇಳೆಭಾತು. ಏನಿಲ್ಲ, ಹೇ ಒಂದು ಕಡೆ ಬೇಳೆ ಮತ್ತು ಅಕ್ಕಿ ತರಕಾರಿ ಎಲ್ಲ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಒಗ್ಗರಣೆ ಹಾಕಿ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿ, ಮತ್ತು ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ ಹಾಕಿ ಫ್ರೈ ಮಾಡಿ, ಮತ್ತು ಹುಣಸೆ ಹುಳಿ ಹಾಕ್ಕೊಂಡು ಮತ್ತು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಬಿಸಿಬೇಳೆಭಾತು ಪೌಡ್ರ್ ಹಾಕ್ಕೊತೀನಿ. ಅದು ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಜಸ್ಟ್ ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಈ ಕೂಗಿಸ್ಕೊಂಡಿರ್ತೀವಲ್ಲ ಅಕ್ಕಿ ಎಲ್ಲನೂ ಅದು ಹಾಕ್ಕೊಂಡು ಒಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡೆ, ಎಲ್ಲ ಮಿಕ್ಸ್ ಮಾಡಿಕೊಂಡು ಬಿಸಿಬೇಳೆಬಾತು ಹಾಗೆ ಬಿಡ್ತು. ನನ್ನ ಚಿಕ್ಕ ಮಗಳು ಇಷ್ಟು ಬೇಗ ಏಳ್ತಾಯಿದ್ಲು ಇಷ್ಟು ದಿನ ಎಲ್ಲ, ಇವತ್ತು ಎದ್ದಿರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಒಂದು ಸ್ವಲ್ಪ ಕಮ್ಮಿ ಉರಿ ಕೊಟ್ಟು ಅವಳು ಹೋಗ್ತಾಳೆ ಅಂದ್ಬಿಟ್ಟು ನಾನು ಬೇಗನೆ ಎತ್ತಿದ್ದೆ ವಿಷಲ್ಲು. ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಅದಕ್ಕೆ ಸಣ್ಣ ಉರಿ ಮಾಡಿಬಿಟ್ಟು ಅವಳನ್ನ ಎದ್ದೇಳಿಸ್ಕೊಂಡು ಬಂದು ಮುಖ ತೊಳೆಸ್ಬಿಟ್ಟು ಕುಣ್ಸಿದ್ದೀನಿ ಬಟ್ಟೆ ಹಾಕಿ. ಅವಳಿಗೆ ಹಾಕ್ಕೊಡ್ಬೇಕು ತಿಂಡಿನ, ತಿನ್ನಿಸ್ಬಿಟ್ಟು ಎಲ್ಲ ಇಷ್ಟು ಬೇಗ ತಿಂದ್ಕೊಂಡು ಹೋಗ್ತಾಯಿದ್ಲು ಅವಳು, ಬೇಗನೆ ರೆಡಿ ಆಗ್ತಾಯಿದ್ಲು, ಅವಳಾಗ ಅವಳೇ ಆಗ್ತಾಯಿದ್ಲು ಇಷ್ಟು ದಿನ. ಇವತ್ತು ಯಾಕೋ ಒಂದು ಸ್ವಲ್ಪ ಅವಳಿಗೆ ಬೇಜಾರಾಗಿದೆ ಅನಿಸುತ್ತೆ, ಮೂಡಲ್ಲಿಲ್ಲ ಈಗ ಇವತ್ತು. ಅದಕ್ಕೆ ನಾನೇ ತಿನ್ನಿಸ್ಬಿಟ್ಟು, ಇಷ್ಟು ದಿನ ಅವಳೇ ತಿಂತಾಯಿದ್ಲು, ಇವತ್ತು ನಾನೇ ತಿನ್ನಿಸ್ಬಿಟ್ಟು ಹಂಗೇ ನಂದು ಒಂದು ಜ್ಯೂಸು ಪ್ರಿಪೇರ್ ಮಾಡಿಕೊಂಡು ಕುಡ್ಕೊಂಡು, ಅದು ನಿಮಗೆ ಈ ಜ್ಯೂಸು ತುಂಬಾ ಒಳ್ಳೆಯದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಗೆ ಹೇಳ್ತೀನಿ. ಈ ಜ್ಯೂಸ್ ಕುಡಿದ್ರೆ ನಿಜವಾಗ್ಲೂ ಊಟನೇ ಅಷ್ಟು ನಮ್ಗೆ ಕೇಳೋದಿಲ್ಲ. ನಾನು ನೋಡಿ ಇಷ್ಟೇ ನನ್ನ ಕ್ವಾಂಟಿಟಿ ಊಟ ಮಾಡೋದು. ಆವಾಗೆಲ್ಲ ಜ್ಯೂಸ್ ಕುಡಿತಿರ್ಲಿಲ್ವಲ್ಲ, ಆವಾಗ ಒಂದು ಸ್ವಲ್ಪ ಜಾಸ್ತಿ ಊಟ ಸೇರ್ತಾಯಿತ್ತು. ಈಗ ಈ ಜ್ಯೂಸ್ ಕುಡಿಯೋದ್ರಿಂದ ವೆಯ್ಟ್ ಲಾಸು ಆಗಿದ್ದೀನಿ, ಮತ್ತು ಹೆಲ್ತ್ಗೂ ಒಳ್ಳೆಯದು. ಇದೇನಿಲ್ಲ, ಒಂದಿನ ಕ್ಯಾರೆಟು, ಒಂದಿನ ಬೀಟ್ರೋಟು, ಇಲ್ಲಾಂದರೆ ಕ್ಯಾರೆಟು ಬೀಟ್ರೋಟು ಆ ಥರ ತೊಗೋತೀನಿ, ಇಲ್ಲಾಂದರೆ ಹಣ್ಣಿದ್ದರೆ ಹಣ್ಣಿನ ಜ್ಯೂಸ್ ತೊಗೋತೀನಿ. ಆ ಥರ ಒಂದೊಂದು ದಿನ ಒಂದೊಂದು ಥರ ತೊಗೋತೀನಿ. ಅದೆಲ್ಲ ಕುಡಿದು ಆಮೇಲೆ ಒಂದೂವರೆ ಗಂಟೆ ಬಿಟ್ಟು ತಿಂಡಿ ತಿಂದ್ಕೊಂಡೆ. ಮತ್ತು ಇನ್ನೂ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ರೋಸ್ ವಾಟರ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೀವು ಮನೇಲಿ ಈಸಿಯಾಗಿ ಮಾಡ್ಬೋದು ಈ ರೋಸ್ ವಾಟರು. ಮಾ ಆಚೆ ಕಡೆ ಅಷ್ಟು ಚೆನ್ನಾಗಿರಲ್ಲ ನಿಮಗೆ. ಇದು ನೋಡ್ತಾ ಇರ್ಬೋದು, ಇದು ಪನ್ನೀರ್ ರೋಸು ಅಂತ ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ಲಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸ್ಮೆಲ್ ಇದು ಪ್ರಿಪೇರ್ ಮಾಡಿದಾಗ ಮನೆ ಫುಲ್ಲು ಘಮ ಘಮ ಅಂತ ಇರುತ್ತೆ ರೋಸ್ ಪೆಟಲ್ಸ್ದು. ಆಮೇಲೆ ಇಷ್ಟು ನಮಗೆ ರೋಸ್ಗೆ ನಮಗೆ ಸಿಗೋದೇ ಒಂದು ಸ್ವಲ್ಪ, ಅದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಬೇಕಷ್ಟೇ. ಇದೇನಿಲ್ಲ, ಒಂದು ಪಾತ್ರೆ ತೊಗೊಂಡು ಸುತ್ತ ನಾನು ಏನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಅದೇ ಥರ ಮಾಡೋದು. ಮತ್ತು ಇದು ಕಮ್ಮಿ ಉರಿಲೇ ಮಾಡಬೇಕು. ಅದು ಈ ಪ್ಲೇಟ್ ಮುಚ್ಚಿರ್ತೀವಲ್ಲ, ಆ ಹಬೆಯಲ್ಲಿ ನೀರು ಬರುತ್ತಲ್ಲ ಹಬೆ ಆಗಿ ಆ ಪ್ಲೇಟಲ್ಲಿರುತ್ತೆ, ಅದು ಈ ಬೌಲ್ಗೆ ಶಿಫ್ಟ್ ಆಗುತ್ತೆ ಅಷ್ಟೇ. ಆ ಬೌಲ್ಗೆ ಶೇಖರಣೆ ಆಗಿರುತ್ತೆ. ಅದು ನಮಗೆ ಸಿಗೋದೇ ಒಂದಿಷ್ಟು ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ತಣ್ಣಗಾದಮೇಲೆ ನೀರು ಮಿಕ್ಸ್ ಮಾಡಿ ಒಂದು ಬಾಟ್ಲಿಗೆ ಹಾಕ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಸ್ಮೆಲ್ಲು ತುಂಬಾ ಚೆನ್ನಾಗಿತ್ತು. ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು ಇದು. ಬೇರೆ ಕಡೆ ಎಲ್ಲ ನಾವು ರೋಸ್ ವಾಟರು ಅಷ್ಟು ಚೆನ್ನಾಗಿರಲ್ಲ. ನೋಡ್ತಾ ಇರ್ಬೋದು, ಕಲ್ಲರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ತುಂಬ ತುಂಬ ದಿನ ಯೂಸ್ ಮಾಡ್ಬೋದು. ತುಂಬಾ ಸೇಫ್ ಅನಿಸುತ್ತೆ ನೀವು ಯೂಸ್ ಮಾಡೋದ್ರಿಂದ.
ಇದು ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.